ಎಲ್ರಿಗೂ ನಮಸ್ಕಾರ. LOW BLOOD PRESSURE ಇದ್ದಾಗ BLOOD PRESSURE INCREASE ಮಾಡುವ ಸಲುವಾಗಿ ನಾವು ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಚುಟ್ಕಿಯಷ್ಟು ಉಪ್ಪನ್ನು ಬೆರೆಸಿ, ಒಂದು ಚುಟುಕಿ ಉಪ್ಪನ್ನು ಬೆರೆಸಿ ಮತ್ತು ಒಂದು ಚಮಚವನ್ನ ಸಕ್ಕರೆಯನ್ನು ಬೆರೆಸಿ, ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಚುಟುಕಿ ಉಪ್ಪನ್ನು ಬೆರೆಸಿ ಮತ್ತು ಒಂದು ಚಮಚ ಸಕ್ಕರೆಯನ್ನು ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ ನಾವು ಸೇವಿಸುವುದರಿಂದ ಇಮಿಡಿಯೇಟ್ ಆಗಿ ನಮ್ಮ BLOOD PRESSURE INCREASE ಆಗತ್ತೆ. ನಾವು ಒಂದು ಸಾರಿ ಅಥವಾ ಎರಡು ಸಾರಿ ಮಾಡುವುದರಿಂದ ನಮಗೆ BLOOD PRESSURE normal ಆಗುತ್ತೆ. ಮತ್ತು ನಮಗೆ BLOOD PRESSURE ಪದೇ ಪದೇ ಆಗಿ ಪದೇ ಪದೇ ಆಗಿ ಕಡಿಮೆ ಆಗ್ತಿದೆ ಅಂತಂದಾಗ ಅಂತ ಸಂದರ್ಭದಲ್ಲಿ ನಾವು ಒಂದು ಗ್ಲಾಸ್ ಹಾಲನ್ನು ತಗೊಂಡು ಒಂದು ಗ್ಲಾಸ್ ಹಾಲಿನಲ್ಲಿ ಒಂದು ಚಮಚ ಶುದ್ಧವಾದ ಹಸುವಿನ ತುಪ್ಪವನ್ನು ಬೆರೆಸಿ, ಒಂದು ಗ್ಲಾಸ್ ಹಾಲಿನಲ್ಲಿ ಒಂದು ಚಮಚ ಶುದ್ಧವಾದ ಹಸುವಿನ ತುಪ್ಪವನ್ನು ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ಕಂಟಿನ್ಯೂಸ್ ಆಗಿ ನಾವು ಸತತವಾಗಿ ಬಿಟ್ಟು ಬಿಡದೆ ಇಪ್ಪತ್ತೊಂದು ದಿವಸದಿಂದ ಮೂವತ್ತು ದಿವಸವರೆಗೂ ಸೇವಿಸ್ತಾ ಬಂದಲ್ಲಿ ನಮಗೆ ಪದೇ ಪದೇ BLOOD PRESSURE ಕಡಿಮೆ ಆಗೋದು ನಮಗೆ ನಾರ್ಮಲ್ ಆಗಿ ಇನ್ಕ್ರೀಸ್ ಆಗುತ್ತೆ. ನಾರ್ಮಲ್ ಆಗಿ BLOOD PRESSURE ಕಡಿಮೆ ಆಗೋದಿಲ್ಲ, ನಮಗೆ LOW BLOOD PRESSURE ಆಗೋದಿಲ್ಲ. ಹಾಗಾಗಿ ನಾವು ಇಮಿಡಿಯೇಟ್ ಆಗಿ BLOOD PRESSURE INCREASE ಮಾಡುವ ಸಲುವಾಗಿ ಒಂದು ಗ್ಲಾಸ್ ನೀರಿಗೆ ಒಂದು ಚುಟ್ಕಿ ಉಪ್ಪನ್ನು ಬೆರೆಸಿ ಮತ್ತು ಒಂದು ಚಮಚ ಸಕ್ಕರೆಯನ್ನು ಬೆರೆಸಿ ಸೇವಿಸುವುದರಿಂದ ನಮಗೆ B P BLOOD PRESSURE normal ಆಗುತ್ತೆ. ಮತ್ತು ಪದೇ ಪದೇ ನಮ್ಗೆ ಈ ರೀತಿ ಆಗುತ್ತಿದೆ, LOW BLOOD PRESSURE ಆಗ್ತಿದೆ ಅಂತಂದಾಗ ನಾವು ಒಂದು ಗ್ಲಾಸ್ ಹಾಲು ಮತ್ತು ಒಂದು ಚಮಚ ಹಸುವಿನ ತುಪ್ಪವನ್ನು ಬೆರೆಸಿ ಮುಂಜಾನೆ ಹಾಗೂ ಸಾಯಂಕಾಲ ಇಪ್ಪತ್ತೊಂದು ದಿವಸದಿಂದ ಮೂವತ್ತೊಂದು ದಿವಸದವರೆಗೂ ಸೇವಿಸ್ತಾ ಬಂದಲ್ಲಿ ನಮಗೆ ಪದೇ ಪದೇ LOW BLOOD PRESSURE ಆಗೋದಿಲ್ಲ. ಮತ್ತು ಯಾವಾಗ್ಲೂ ಕೆಲಸ ಹೆಚ್ಚಿಗೆ ಮತ್ತು ಊಟ ಕಡಿಮೆ ಇದ್ದಾಗ ಈ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಎಷ್ಟು ಕೆಲಸ ಮಾಡ್ತೀವೋ ಅದಕ್ಕಿಂತ ಸ್ವಲ್ಪ ಹೆಚ್ಚಿನ ಊಟವನ್ನು ಸರಿಯಾಗಿ ಹೆಲ್ತ್ ಡಯಟ್ ಅನ್ನ ಮಾಡೋದರಿಂದ ಜ್ಯೂಸ್ ಆಗಿರ್ಬಹುದು ಅಥವಾ ಹೆಲ್ದಿ ಡಯಟ್ ಆಗಿರ್ಬಹುದು ಅಥವಾ ನಮಗೆ ಎದರಲ್ಲಿ ನಾವು ತರಕಾರಿ ಆಗಿರ್ಬೋದು, ಹಣ್ಣು ಆಗಿರ್ಬೋದು, ಊಟ ಸರಿಯಾಗಿ ಮಾಡ್ತಾ ಬಂದಲ್ಲಿ ಈ ರೀತಿ ಆಗೋದಿಲ್ಲ. ಕೆಲಸ ನಾವು ಹೆಚ್ಚಿಗೆ ಮಾಡಿ ಊಟ ಕಡಿಮೆ ಮಾಡಿದಾಗ, ನೀರಂಶ ಕಡಿಮೆ ಆದಾಗ ಈ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ಊಟ ಸರಿಯಾಗಿ ಮಾಡಿ ಮತ್ತು ಫ್ರೂಟ್ಸ್ ಅನ್ನ ಅವಾಗವಾಗ ತಗೊಳ್ತಾ ಇರಿ ಮತ್ತು ಹಣ್ಣು ತರಕಾರಿನ ಸೇವಿಸ್ತಾ ಇರಿ ಮತ್ತು ನಾರ್ಮಲ್ ಆಗಿ ಹೆಚ್ಚಿಗೆ ನೀವು ನೀರನ್ನ ಸೇವಿಸಿ ಮತ್ತು ಜ್ಯೂಸ್ ಅನ್ನ ಸೇವಿಸಿ, ಎಳ್ನೀರನ್ನ ಸೇವಿಸಿ. ಈ ರೀತಿ ನಿಮಗೆ LOW BLOOD PRESSURE ಆಗೋದಿಲ್ಲ. ಹಾಗಾಗಿ ಇಮಿಡಿಯೇಟ್ ಆಗಿ ನಿಮಗೆ ಲೋ ಬಿ ಪಿ ಆದಾಗ ಈ ಎರಡು ಮೆಥಡ್ ಅಲ್ಲಿ ಯಾವ್ದಾದ್ರು ಒಂದು ಮೆಥಡ್ ಅಂತೂ ಮಾಡಿ ಅಥವಾ ಎರಡು ಮೆಥಡ್ ಮಾಡೋದ್ರಿಂದ ಕೂಡ ನಿಮಗೆ BLOOD PRESSURE normal ಆಗುತ್ತೆ, ನಿಮಗೆ ಲೋ ಬಿ ಪಿ ಆಗೋದಿಲ್ಲ. ನಾರ್ಮಲ್ ಆಗಿ ನಿಮಗೆ ಬಿ ಪಿ ಇನ್ಕ್ರೀಸ್ ಆಗುತ್ತೆ, ನಿಮ್ಗೆ ಯಾವುದೇ ರೀತಿಯಿಂದ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇರೋದಿಲ್ಲ ಮತ್ತು ನಿಮಗೆ ಯಾವುದೇ ರೀತಿಯಿಂದ ದೇಹದ ಮೇಲೆ ಕೂಡ ದುಷ್ಪರಿಣಾಮ ಆಗೋದಿಲ್ಲ ಮತ್ತು ಹೆಲ್ದಿ ಆಗಿರ್ತಾರೆ ಮತ್ತು ಆಕ್ಟಿವ್ ಆಗಿರ್ತಾರೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟ ಆದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.